ಬಾ ಬಾ.
ಹಿಂದಕ್ಕೆ ಹಿಂದಕ್ಕೆ ಬಾ, ಹುಡುಗರು ಕರ್ಕ, ಹಿಂದಕ್ಕೆ ಕರ್ಕ.
ಸದಸ್ಯರಾದ ಸಿ ಚಿದಾನಂದ ಗೌಡರು ನಮ್ಮ ಈ ಒಂದು ದೇವತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಮ್ಮ ಗ್ರಾಮದ ವತಿಯಿಂದ ಹಾಗೂ ನಮ್ಮ ಬಂಧು ಎಲ್ಲ ನಮ್ಮ ಸಹೋದರ ಮಿತ್ರರಿಂದ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿರಿಯರು, ನನ್ನ ಆತ್ಮೀಯರು, ಗುರುಗಳಾದಂಥ ಅನ್ಗಣ್ಣಳ್ಳಿ ಚಿಕ್ಕಣ್ಣವರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ಹಾಗೂ ಹಾಲಿ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣವರು ಸಹ ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ದೇವಸ್ಥಾನದ ಕಮಿಟಿ ವತಿಯಿಂದ ಪರವಾಗಿ ಅವರು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಶಿಕ್ಷಕರು ರಾಮಣ್ಣವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಭಾಸ್ಕರ್ ಅವರು ಸಮೇತ ನಮ್ಮ ದೇವತಾ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಚಿದಾನಂದ ಗೌಡರು ಕೆಲವೊಂದು ಸಹಕಾರಗಳು ಆಗಿದ್ದಾವೆ ನಮ್ಮ ಜನಾಂಗಕ್ಕೆ, ನಮ್ಮ ದೇವಸ್ಥಾನಕ್ಕೆ, ಅನ್ನ ಸಂತರ್ಪಣೆಗೆ ಸಹ ಒಂದು ಅವ್ರದ್ದು ಒಂದು ಅನ್ನ ಸಂತರ್ಪಣೆ ಅವರು ಅವರ ಕಾಣಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಭಗವಂತ ಅವ್ರ ಕುಟುಂಬಕ್ಕೆ, ಅವ್ರಿಗೆ ಇನ್ನ ಆರೋಗ್ಯ ಆಯುಷು ಕೊಟ್ಟು ಉನ್ನತ ಅಧಿಕಾರ ಸಿಗ್ಲಿ ಅಂತ ನಾನು ದೇವರಲ್ಲಿ ಹೇಳ್ಕೊಂತ ಅವ್ರಿಗೆ.
ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಹಿಂದೆ ನಮ್ಮ ಜನಾಂಗಕ್ಕೆ ನಿಮ್ಗೆ ವಿಷಯ ಗೊತ್ತಿಲ್ಲ ಆದ್ರೂ ನಮ್ಗೆ ಅದು ಅವ್ರ ಸೇವೆ ನಮ್ಗೆ ಸ್ಮರಿಸ್ಬೇಕು. ನಮ್ಮ ಜನಾಂಗಕ್ಕೆ ಅಲೆಮಾರಿ ಕೂಟದಡಿಯಲ್ಲಿ ಸುಮಾರು 40 ಹುಡುಗರಿಗೆ ಇವರ ಕಾನ್ವೆಂಟಲ್ಲಿ ಸರ್ಕಾರಿ ಸ್ಕೀಮಲ್ಲಿ ಗೊಲ್ಲ ಜನಾಂಗದ ಮಕ್ಕಳಿಗೆ ಸುಮಾರು 10 ವರ್ಷಗಳ ಕಾಲ ಅವರ ಸ್ಕೂಲಲ್ಲಿ ಫ್ರೀಯಾಗಿ ಎಜುಕೇಷನ್ ಕೊಟ್ಟು ಅನ್ನ ಹಾಕಿದ್ದಾರೆ. ಅವರಿಗೆ ನಮ್ಮ ಗ್ರಾಮದಲ್ಲೂ ಸಹ ಮಕ್ಕಳು ಸೇರಿದ್ದಾರೆ. ಅದಕ್ಕೆ ನಮ್ಮ ಚಿಕ್ಕಣ್ಣವರು ಇಡೀ ಜಿಲ್ಲೆ ಒಳಗೆ ಯಾರೂ ಸಹ ನಮ್ಮನ್ನ ಪರಿಗಣಿಸಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಚಿದಾನಂದ ಗೌಡರು ನಮ್ಮನ್ನ ಪರಿಗಣಿಸಿ ನಮ್ಮ ಸಮುದಾಯದ ಮಕ್ಕಳಿಗೆ ಈ ಶಿಕ್ಷಣ ಕೊಡಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ.
ಆಯಿತು, ದೇವಸ್ಥಾನದ ಕಮಿಟಿ ಅಧ್ಯಕ್ಷ ನೀವು ಈರಣ್ಣವರು, ನಮ್ಮ ಪಟೇಲ್ ಈರಣ್ಣ, ಹಾಗೆ ನಮ್ಮ ಸ್ನೇಹಿತರು ಗೋಪಾಲು, ನೀವು ಅಧ್ಯಕ್ಷರಣ್ಣ ಈರಣ್ಣವರು, ಹಾಗೆ ನಮ್ಮ ಚಿಕ್ಕಿರಪ್ಪ ಮೇಷ್ಟ್ರು,
ಇಲ್ಲ ಸರ್, ಎಲ್ಲರೂ ಸೇರಿ ಮಾಡ್ತಾರೆ. ಭಾಸ್ಕರ್
ದಾಸಗಿರಿಯಪ್ಪನವರು, ವೆಂಕಣ್ಣವರು, ದಾಸಣ್ಣವರು, ಎಲ್ಲ ಯಳಿಯಪ್ಪನವರು, ರಾಜಣ್ಣ ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಊರಲ್ಲಿ ನಾನು ಕಳೆದ ಗ್ರಾಮವನ್ನ, ಗ್ರಾಮ ದೇವತೆಗಳನ್ನ ನಾವು ಪೂಜೆ ಮಾಡ್ಕೊಂಡು ಹೋದ್ರೆ ಖಂಡಿತ ದೇವರ ಆಶೀರ್ವಾದದಿಂದ ಮಳೆ ಬೆಳೆ ಚೆನ್ನಾಗಾಗಿ ಊರಲ್ಲಿ ಏನು ರೋಗ ರುಜಿನಗಳಿಲ್ದಂಗೆ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಚೆನ್ನಾಗಿರ್ತಾರೆ.
ಈಗ ಎಳೆಯಪ್ಪ ರಾಜಣ್ಣ.
ನೀವು ಕೂಡ 3 ದಿವಸ ಊರ್ನವರೆಲ್ಲ ಸೇರಿ ಒಂದು ದೇವಸ್ಥಾನ ಕೆಲಸ ಮಾಡೋದು ತಮಾಷೆ ವಿಚಾರ ಅಲ್ಲ.
ಒಂದು 5 ದಿವಸ.
5 ದಿವಸ ಅಲ್ವಾ, ಒಂದು ವಾರಗಳ ಕಾಲ. ಹಂಗಾಗಿ ಈ ರೀತಿ ಕೆಲಸಗಳು ಹೀಗೆ ಮುಂದುವರಿಲಿ. ನಮ್ಮ ಮಕ್ಕಳು ಕೂಡ ಮುಂದೆ ಈ ರೀತಿಯ ಕೆಲಸಗಳು ಇವೆಲ್ಲ ಹಳ್ಳಿಗಳ ಕಡೆ ಕಣ್ಮರೆ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ನೀವು ಮಾಡ್ತಾರೆ ನಿಜಕ್ಕೂ ಕೂಡ ಅಭಿನಂದನೆ ಸಲ್ಲಿಸುವಂಥ ವಿಚಾರ. ಹೀಗೆ ಮುಂದುವರಿಲಿ ಅಂತೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಕೋರ್ತೀನಿ.